ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಿಗ್ಗೆ 5:30ಗೆ ಐತೆ ನೋಡ್ರಿ. ನಾನು 5 ಗಂಟೆಗೆ ಎದ್ದಿದ್ದೆ. ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ತಕೊಂಡು ಒಂದು ಗ್ಲಾಸ್ ತಣ್ಣೀರು ಕುಡಿದ್ಬಿಟ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿಕೊಂಡು ತಲೆಗೆ ಹಚ್ಕೊಂಡ್ರೈತಂತೆ ತಲೆಗೆ ಹಚ್ಕೊಳಕಂತೀನಿ ನೋಡ್ರಿ. ನಾನು ರೆಡಿ ಮಾಡಿಟ್ಟಿದ್ದು ಎಣ್ಣೆ ಖಾಲಿ ಆಗೈತ್ರಿ. ಇದು ಬರೀ ಕೊಬ್ಬರಿ ಎಣ್ಣೆನ ಸ್ವಲ್ಪ ಮೆಂತ್ಯ ಹಾಕಿ ಬಿಸಿ ಮಾಡಿ ಇಟ್ಟಿದ್ದೆ. ಅದನ್ನೇ ಮತ್ತೊಂದು ಚೂರ ಬಿಸಿ ಮಾಡಿಕೊಂಡು ತಲೆಗೆ ಹಚ್ಕೊಳಕಂತೀನಿ ನೋಡ್ರಿ. ಅಟ್ಲೀಸ್ಟ್ ವಾರದಾಗ ಒಂದು ಸಲ ಆದರೂ ತಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ರೆ ತಲೆ ತಂಪೂ ಇರುತ್ತೆ ರೀ. ಮತ್ತು ಈ ಬ್ಯಾಸ್ಗೆ ಒಳಗಂತೂ ಫುಲ್ ಡ್ಯಾಂಡ್ರಫ್ ಆಗೋದು ಮತ್ತು ಸಣ್ಣ ಸಣ್ಣ ಬೆವರು ಸಲಿಗೆ ಅಂತೀವಿ ನಾವು, ಅವನ್ನೆಲ್ಲ ತಲೆ ಒಳಗೆ ಆಗ್ತಿರ್ತಾವೆ. ಆದಷ್ಟು ವಾರದಾಗ ಒಂದು ಸಲ ಮತ್ತು ವಾರದಾಗ ಒಂದು ಎರಡು ಸಲ ಎಣ್ಣೆ ಹಚ್ಕೊಂಡು ವಾಶ್ ಮಾಡ್ಕೊಂಡ್ರೆ ಬೆಸ್ಟ್ ರೀ. ಅಂದ್ರೆ ನಾವು ಯಾವಾಗೆಲ್ಲ ತಲೆ ವಾಶ್ ಮಾಡ್ಕೊತೀವಲ್ಲ, ಆವಾಗ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ವಾಶ್ ಮಾಡ್ಕೊಂಡ್ರೆ, ಅಂದ್ರೆ ಶಾಂಪು ಹಾಕಿ ವಾಶ್ ಮಾಡ್ಕೊಂಡ್ರೆ ಕೂದಲ ಸ್ವಲ್ಪ ಭಾಳ ಒಣಗ್ದಂಗೆ ಅನ್ಸಂಗಿಲ್ಲ ರೀ. ನಾವು ಬರೀ ಶಾಂಪು ಹಾಕ್ಕೊಂಡು ವಾಶ್ ಮಾಡ್ಕೊತ ಇದ್ದೀವಿ ಅಂದ್ರೆ ಫುಲ್ ಡ್ರೈ ಆಗಿಬಿಟ್ಟು ಕೂದಲು ಕಟ್ ಆಗ್ತಾವೆ ಮತ್ತು ಕೂದಲು ಜಾಸ್ತಿ ಉದುರ್ತಾವೆ ರೀ. ಈ ಬ್ಯಾಸ್ಗೆ ಒಳಗಂತೂ ಎಷ್ಟೇ ವ್ಯವಸ್ಥೆನ ಮಾಡ್ಕೊಂಡ್ರು ಕೂದಲ ಉದ್ರೋದು ಜಾಸ್ತಿ ಆಗ್ಬಿಡ್ತೈತೆ ರೀ. ಯಾಕಂದ್ರೆ ಸೆಕಿಗೆ ಫುಲ್ ಅದು ಸಣ್ಣ ಸಣ್ಣ ಎಲ್ಲ ಗುಳ್ಳೆ ಆಗ್ಬಿಟ್ಟು ಕೆರ್ಕೊಂತೀವಿ ಜಾಸ್ತಿ, ಅಂದರೆ ತಲೆಯೆಲ್ಲ ಕೆರಿತೈತಲ್ರಿ. ಅವಾಗ ಕೆರ್ಕೊಂಡಾಗ ಕೂದಲ ಜಾಸ್ತಿ ಉದುರ್ತಾವೆ. ಈ ಮನೆಗೆ ಬಂದ್ಮೇಲೆ ಮತ್ತು ತನೊಂದು ಕೂದಲ ಒಂದು ಕವರಷ್ಟು ತುಂಬಿಟ್ಟಿದ್ದೀನಿ ರೀ. ಅಂದ್ರೆ ಬರೀ ಹಣಗಿ ಒಳಗೆ ಹಿಕ್ಕೊಂಡಿದ್ದು ಅಷ್ಟೊಂದು ಕೂದಲು ಉದ್ರ್ಯಾವು. ಕೆಲವೊಬ್ರು ಅಂತಾರೆ, ಭಾಳ ವ್ಯವಸ್ಥೆನ ಮಾಡ್ಕೊತೀರಿ, ಅದಕ್ಕೆ ಉದ್ರಂಗಿಲ್ಲ ಅಂತೇಳಿ. ಎಲ್ಲರ ಕೂದಲ ಆಲ್ಮೋಸ್ಟ್ ಉದ್ರತಾವ್ರಿ. ಅದಕ್ಕೆ ಸ್ವಲ್ಪ ನಾವು ಕೇರ್ ಮಾಡ್ಕೊಂಡಿವಿ ಅಂದ್ರೆ ಒಂಚೂರು ಕಮ್ಮಿ ಆಗ್ತಾವೆ. ಆದ್ರೆ ಬ್ಯಾಸ್ಗ್ಯಾಗ ಮಾತ್ರ ಎಷ್ಟೇ ನೀವು ಕೇರ್ ಮಾಡ್ಕೊಂಬಿಟ್ರೆ ಬ್ಯಾಸ್ಗೆ ಒಳಗೆ ಸೆಕಿಗೆ ಉಸ್ತಾವೆ. ಥಂಡಿ ಒಳಗೆ ಜಾಸ್ತಿ ಥಂಡಿ ಆಗಿಬಿಟ್ಟು ಅವಾಗೂ ಡ್ಯಾಂಡ್ರಫ್ ಆಗಿ ಅವಾಗೂ ಉಸ್ತಾವ್ರಿ. ನಾವು ಎಷ್ಟೇ ಕೇರ್ ಮಾಡಿಬಿಟ್ರು ಮ್ಯಾಲಿನಿಂದ ಒಳಗಡೆಯಿಂದನೂ ನಾವು ಬಾಡಿನ ಕೇರ್ ಮಾಡ್ಕೋಬೇಕಂದ್ರೆ ಚಲೋ ತಿನ್ನೋದಾಗಲಿ ಮತ್ತು ಜಾಸ್ತಿ ನೀರು ಕುಡಿಯೋದಾಗಲಿ ಮತ್ತು ಈ ರೀತಿ ಮಾಡ್ತಾಯಿದ್ರೆ ಸ್ವಲ್ಪ ಕಂಟ್ರೋಲ್ದಾಗ ಇರ್ತೈತ್ರಿ. ನೆಕ್ಸ್ಟ್ ನಾನು ನನ್ನ ಮತ್ತು ತನ್ನೊಂದು ಕೂದಲ ಎಷ್ಟು ಹುಚ್ಚ ಅಂತ ತೋರಿಸ್ತೀನಿ ಯಾವಾಗಾದ್ರೂ ಒಂದು ಸಲ. ಒಂದು ಕವರ್ ಫುಲ್ ತುಂಬಿಟ್ಟಿದ್ದೀನಿ ನೋಡಿರಿ. ಅಂದ್ರೆ ಈ ಮನೆಗೆ ಬಂದ್ಮೇಲೆ ಅಷ್ಟು ಉಚ್ಚಿದ್ದು, ಫಸ್ಟ್ ಇದ್ದ ಮನೆಯೊಳಗೆ ಉಚ್ಚಿದ್ದು ಅದನ್ನ ಕೊಟ್ಬಿಟ್ಟು ನಾನು, ಏನಂತಾರೆ, ನಮ್ಮ ಕಡೆ ಎಲ್ಲ ಕೂದಲ್ದವ್ರು ಬರ್ತಾರಲ್ಲ, ಸ್ವಲ್ಪ ನೆಲ ಒರೆಸೋದಾಗಲಿ ಈ ಥರ ಬುಟ್ಟಿ ಅಂತೆಲ್ಲ ಸಿಗ್ತಾವೆ. ಅವನ್ನ ವೇಸ್ಟ್ ಮಾಡೋಕ್ಕಿಂತ ಆ ರೀತಿ ಎಲ್ಲರೂ ಗೊಳ ಮಾಡಿಬಿಟ್ಟು ಏನಾದರೂ ಒಂದು ಸಾಮಾನ ತೊಗೊತೀರಿ. ಈಗಲೂ ಹಂಗೆ ಒಂದು ಕವರಷ್ಟು ತುಂಬಿಟ್ಟಿದ್ದೀನಿ.
ಯಾರಾದರೂ ಬಂದುಬಿಟ್ರೆ ಕೂದಲ್ದವರು ಏನಾದರೂ ತೊಗೋಬೇಕಂತೇಳಿ, ಅಂದ್ರೆ ಏನಂತಾರೆ ಅಷ್ಟು ಉದ್ರ್ಯಾವಂತ ಹೇಳಾಕತ್ತಿದ್ರಿ. ಅಂದ್ರೆ ಕೆಲವೊಬ್ರು ಅಂತ ನಾವು ಎಷ್ಟು ವ್ಯವಸ್ಥೆ ಮಾಡಿಬಿಟ್ರು ಉದುರ್ತಾವ್ರಿ, ಮತ್ತು ಏನು ಮಾಡೋಕ್ಕಾಗಂಗಿಲ್ಲಲ್ಲ, ಹಾಗಾಗಿ ಹೇಳಾಕತ್ತಿದ್ದು. ಆದಷ್ಟು ಕೇರ್ ಮಾಡ್ಕೊತ ಇದ್ರೆ ಒಂದು ಸ್ವಲ್ಪ ಪ್ರಮಾಣದೊಳಗೆ ಕಮ್ಮಿ ಆಗ್ತಾವ್ರಿ. ಈಗ ಎಣ್ಣೆ ಹಚ್ಕೊಂಡು ಚಲೋತ್ನಾಗ ಇಕ್ಕೊಂಬಿಟ್ಟು ನಾನು ಹೊರಗಡೆ ಹೊಸ್ತಿಲ್ಕೆಲ್ಲ ನೀರು ಹಾಕಿ ರಂಗೋಲಿ ಹಾಕಿಬಿಟ್ಟು ಗ್ಯಾಸ್ ಸ್ಟೋನು ಒರೆಸಿದ್ದೆ ರೀ. ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡ್ಕೊಂಬಿಟ್ಟು ನಿನ್ನೆ ಮೆಂತ್ಯ ಮತ್ತು ಸ್ವಲ್ಪ ಒಣ ದ್ರಾಕ್ಷಿನ ನೆನೆಸಿಟ್ಟಿದ್ದೆ ರೀ. ನಾನು ಒಂದು 4 ದಿವಸ ಕೇರ್ ಮಾಡ್ಕೊತೀನಿ, ಮತ್ತು ಬೇಸ್ರ ಬಂದು ಬಿಟ್ಬಿಡ್ತೀನಿ ರೀ. ಇತ್ತೀಚೆಗೆ ಮತ್ತು ಯಾವುದೇ ಕೇರ್ ಮಾಡ್ಕೊತಿದ್ದಿಲ್ಲ ಅಂದ್ರೆ ಮೆಂತ್ಯ ನೆನೆಸ್ಬಿಟ್ಟು ನೀರು ಕುಡಿಯೋದಾಗಲಿ ಮತ್ತು ಯಾವುದೇ ಜ್ಯೂಸನ್ನು ಕುಡಿಯೋದು ಬಿಟ್ಬಿಟ್ಟಿದ್ದೀನಿ. ನೀವು ನೋಡಾಕತ್ತೀರಿ, ಬೀಟ್ರೂಟ್ ಜ್ಯೂಸ್ನೂ ಕುಡ್ದಿಲ್ಲ ಮತ್ತು ಸೋರೆಕಾಯಿ ಜ್ಯೂಸ್ನೂ ಕುಡ್ದಿಲ್ಲ. ತಂದುಬಿಟ್ಟು ಹಾಗೆ ಇಡೋದು, ಅದು ಮಾಡ್ಕೊಂಡು ಕುಡಿಲಾರ ಬಟ್ಯಾಕ ಬೇಸ್ರ ಬಂದು ಹಾಗಾಗಿ ಕೇರ್ ಮಾಡ್ಕೋದನ್ನ ಆಗಲ್ಲಾಗೈತಿ. ನಿನ್ನೆ ಮತ್ತು ಮನಸ್ಸು ಮಾಡಿಬಿಟ್ಟು ಸ್ವಲ್ಪ ಮೆಂತ್ಯ ಮತ್ತು ಒಣ ದ್ರಾಕ್ಷಿನ ನೆನೆಸ್ಬಿಟ್ಟು ಇಟ್ಟಿದ್ದೆ ರೀ. ಅಂದರೆ ಒಣ ದ್ರಾಕ್ಷಿ ಮತ್ತು ಮೆಂತ್ಯ ನೆನೆಸ್ಬಿಟ್ಟು ಅದು ನೀರು ಕುಡಿದ್ಬಿಟ್ಟು ಅವನ್ನ ತಿಂದುಬಿಟ್ರೆ ಹೆಲ್ತಿಗೆ ಭಾಳ ಬೆನಿಫಿಟ್ ಐತ್ರಿ. ನಾವು ಅಂದ್ರೆ ಬೋನೆಲ್ಲ ಸ್ವಲ್ಪ ವೀಕ್ ಆಗ್ತಿರ್ತಾವೆ ಮತ್ತು ಸುಸ್ತಾಗೋದು ಎಲ್ಲ ಈ ರೀತಿ ಆಗ್ತಿರ್ತೈತಿ. ಮತ್ತು ವೀಟ್ ಜಾಸ್ತಿ ಆಗುತ್ತಲ್ರಿ ಬ್ಯಾಸ್ಗೆ ಒಳಗೆ, ಹಾಗಾಗಿ ಸ್ವಲ್ಪ ಒಣ ದ್ರಾಕ್ಷಿ ನೆನೆಸ್ಬಿಟ್ಟು ತಿಂದು ಅದ್ರ ನೀರನ್ನು ಕುಡಿದ್ಬಿಟ್ರೆ ಒಳ್ಳೇದು ನೋಡಿರಿ. ನಾನು ಅದನ್ನೇ ನೆನೆಸಿಟ್ಟಿದ್ದೆ. ನೀರು ಕುಡಿದು ಮೆಂತ್ಯ ಮತ್ತು ಒಣ ದ್ರಾಕ್ಷಿ ಅಂದ್ರೆ ಮನುಕಿ ಅಂತೀವಿ, ಅವನ್ನ ತಿಂದು ನೀರು ಕುಡ್ದೆ ರೀ. ಈಗಿದ್ರೆ ನಿನ್ನೆ ಸಾಬುದಾನಿ ನೆನೆಸಿಟ್ಟಿದ್ದೆ ಅಲ್ರಿ, ಅವನ್ನ ಈ ರೀತಿ ಸ್ಟೀಮ್ ಒಳಗೆ ಬೆನೆಸ್ಬಿಟ್ಟು ಮತ್ತು ನೀರಾಗ ಹಾಕಿ ಒಂಥರ ಅಂದ್ರೆ ಒಂದು ಸಲ ತೊಳೆದ್ಬಿಟ್ಟು ಅದು ಬಿಸಿಲಿಗೆ ಹಾಕಿಬಿಟ್ರೆ ಅದನ್ನ ನಾವು ಬೇಕಂದಾಗ ಫ್ರೈ ಮಾಡಿಬಿಟ್ಟು ಸಾಬುದಾನಿ ಚೂಡಾನ ಮಾಡ್ಕೋಬೋದು ರೀ. ಅಂದ್ರೆ ಅದು ಪಟ್ಟಂತೇಳಿ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಫ್ರೈ ಆಗಿಬಿಡ್ತಾವೆ. ಲೈನನ್ ಸಾಬುದಾನಿ ಅಂತ ಸಿಗ್ತಾವೆ, ಬಟ್ ಅವು ಫ್ರೈ ಮಾಡಬೇಕಾದ್ರೆ ಜಾಸ್ತಿ ಎಣ್ಣೆನೂ ಹೀರ್ಕೊತಾವು ಮತ್ತು ಏನಂತಾರು ಟೈಮ್ನು ಜಾಸ್ತಿ ಬೇಕಾಗುತ್ತೆ ರೀ. ಅದಕ್ಕಂತೇಳಿ ಈ ರೀತಿ ಟ್ರೈ ಮಾಡಿದ್ದು ಚಲೋ ಬರ್ತಾವೆ ರೀ. ಒಂದು ಸಲ ಭಾಳ ದಿವಸದಿಂದ ಮಾಡಿದ್ದು ನಾನು. ಅಂದ್ರೆ ನಾವು ಯಾವಾಗಲೂ ಸಾಬುದಾನಿ ಚೂಡ ಮಾಡಬೇಕಾದ್ರೆ ಡೈರೆಕ್ಟ್ ಈ ಸಣ್ಣ ಸಾಬುದಾನಿ ನಾವು ಹಂಗೆ ಫ್ರೈ ಮಾಡಕ್ಕೆ ಹೋದ್ರೆ ಅವು ಸರಿ ಆಗಂಗಿಲ್ಲ ರೀ. ಅದಕ್ಕಂತಲೇ ಬೇರೆ ಸಾಬುದಾನಿ ಸಿಗ್ತಾವೆ, ಇಲ್ಲಾಂದ್ರೆ ಇದನ್ನೇ ಸಣ್ಣ ಸಾಬುದಾನಿ ಒಂದು ಸಲ ಅಂದ್ರೆ ನೆನೆಸ್ಬಿಟ್ಟು ಒಂದು 8ರಿಂದ 9 ತಾಸು ನೆನೆಸಿ ಈ ರೀತಿ ಸ್ಟೀಮ್ ಒಳಗೆ ಬೆನೆಸ್ಕೊಂಬಿಟ್ಟು ಆಮೇಲೆ ಅದನ್ನ ಸ್ವಲ್ಪ ತಣ್ಣೀರು ಹಾಕಿಬಿಟ್ಟು ಅಂದ್ರೇನು ವಾಶ್ ಮಾಡ್ಕೋಬೇಕ್ರಿ. ಅಂದ್ರೆ ನೀರೆಲ್ಲ ತೆಗೆದ್ಬಿಟ್ಟು ಆಮೇಲೆ ಬಿಸಿಲಿಗೆ ಹಾಕಬೇಕು. ಈ ರೀತಿ ಮಾಡಿಬಿಟ್ಟು ನೀವು ಫ್ರೈ ಮಾಡಿದ್ರೆ ಸಾಬುದಾನಿ ಚೂಡ ಮಸ್ತ್ ಬರ್ತಾವೆ ನೋಡಿರಿ. ಈಗಿದ್ರೆ ನಾನು ಫಸ್ಟ್ ಒಂದು ಸಲ ಅದನ್ನ ಸ್ಟೀಮ್ ಒಳಗೆ ಬೆನ್ಸ್ಕೊಂಡಿದ್ದೆಲ್ಲ, ಅದಕ್ಕೆ ನೀರು ಹಾಕಿದ್ದೀನಿ ರೀ. ಒಂದು ಅರ್ಧ ಒಂದು ಸಾರಿ <laughs> ಒಂದು ಚರಿಗೆ ಅಟ್ಟು ನೀರು ಹಾಕಿಬಿಟ್ಟು ಈ ರೀತಿ ಎಲ್ಲ ನೀಟಾಗಿ ಅದನ್ನ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕ್ರಿ. ಅಂದ್ರೆ ಒಂದಕ್ಕೊಂದು ಅದು ಸಾಬುದಾನಿ ಕಾಳು ಏನಿರ್ತಾವಲ್ಲ ಎಲ್ಲ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕು. ನೀರು ಹಾಕಿಬಿಟ್ರೆ ತಾನೇ ಆಗ್ತಾವ್ರವು. ಈ ರೀತಿ ಕೈಲೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಅದನ್ನೇ ಮಾಡಕ್ಕಂತೀನಿ ನೋಡಿರಿ. ಮಾಡಿಬಿಟ್ಟು ಅಷ್ಟೇ ಅಂದರೆ ನೀರು ಸೋಸೋದ್ರೊಳಗೆ ಈ ರೀತಿ ಸೋಸ್ಬಿಟ್ರಾಯ್ತು, ನೀರನ್ನು ಎಲ್ಲ ಹೋಗ್ಬಿಡ್ತಾವೆ. ಬೇಕಂದ್ರೆ ಸ್ವಲ್ಪ ಇದಕ್ಕೆ ಉಪ್ಪು ಹಾಕಿಬಿಟ್ಟು ನೀವು ಒಣಗಿಸ್ಕೋಬೋದು, ಇಲ್ಲ ಹಾಗಾದ್ರೂ ಒಣಗಿಸ್ಕೋಬೋದು ರೀ.
ಈಗ ಸೆಕೆಂಡ್ ಬ್ಯಾಚ್ನ ಕುದ್ಸಾಕಿಟ್ಟಿದ್ದೆ ಅಲ್ರಿ, ಅದನ್ನು ಅದೇ ರೀತಿ ನೀರು ಹಾಕಿ ನೀರೆಲ್ಲ ತಗೊಂಬಿಟ್ರಾಯ್ತು. ಆಮೇಲೆ ಸ್ವಲ್ಪ ನಾನು ಬಿಸಿಲಿಗೆ ಉಪ್ಪು ಹಚ್ಚಿ ಒಣಗ್ಸಕ್ಕೆ ಹಾಕ್ತೀನಿ. ಹಂಗೆ ಈ ಕಡೆ ಸಾಬುದಾನಿ, ಸಾರಿ, ಶಾವ್ಗೆ ಉಪ್ಪಿಟ್ಟು ಮಾಡ್ಬೇಕಂತ ಶಾವ್ಗಿನೂ ಹುರಿಯಾಕತ್ತಿದ್ದೆ ರೀ. ಮತ್ತು ಸ್ವಲ್ಪ ಕಡ್ಲೆಕಾಳು ಶೇಂಗಾನ ನೆನೆಸಿಟ್ಟಿದ್ದೆ, ಅದನ್ನು ಸ್ಟೀಮ್ ಒಳಗೆ ಬೆನ್ಸ್ಕೊಂಡ್ಬಿಟ್ಟು ಸಲಾಡ್ ಮಾಡಿ ನಾನು ಸ್ವಲ್ಪ ತಿಂದ್ರಾಯ್ತು ಮತ್ತು ಎಲ್ಲರಿಗೆ ಆಗುತ್ತಂತ ಅದನ್ನು ಸ್ಟೀಮ್ ಒಳಗೆ ಬೆನ್ಸಾಕಿಟ್ಟಿದ್ದೀನಿ. ಈ ಕಡೆ ಸಾಬುದಾನಿ ಏನದು ನೀರಾಗ ಹಾಕೆಲ್ಲ ನೀರು ತೆಗೆದುಬಿಟ್ಟಿದ್ದೆ ಅಲ್ರಿ, ಅದಕ್ಕೆ ಸ್ವಲ್ಪ ಉಪವಾಸ ಉಪ್ಪು ಹಾಕಾಕಂತೀನಿ. ಅಂದರೆ ಈ ರೀತಿ ಮಾಡಿ ಇಟ್ಬಿಟ್ರೆ ನೀವು ಉಪವಾಸ ಇದ್ದಾಗೂ ತಿನ್ಬೋದು. ಆಮೇಲೆ ಅದನ್ನ ಉಪ್ಪು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಪ್ಲಾಸ್ಟಿಕ್ ಸೀಟ್ ಮೇಲೆ ಅದನ್ನ ಸ್ವಲ್ಪ ಧೂಳು ಅನ್ಸಾಕತ್ತಿತ್ತ ಒಂದು ಹಸಿ ಬಟ್ಟೆಲೇ ಒರೆಸ್ಬಿಟ್ಟು ಒಂದೆರಡು ತಾಸು ಇಲ್ಲೇ ಮನೆ ಒಳಗನ ಹಾಕ್ತೀನಿ ರೀ. ಆಮೇಲೆ ಹೊರ ಮ್ಯಾಲೆ ಒಯ್ದು ಬಿಸ್ಲಿಗೆ ಹಾಕಕ್ಕೆ ಬರುತ್ತೆ. ಈಗ ಫಸ್ಟಿಗೆ ಮ್ಯಾಲೆ ಬಿಸ್ಲಾಗ ಹಾಕಿಬಿಟ್ರೆ ಗಾಳಿ ಬಿಡ್ತೈತಲ್ಲ, ಧೂಳೆಲ್ಲ ಬಂದು ಕೂಡ್ತೈತೆ ಅಂತ ಈ ರೀತಿ ಮಾಡಿದ್ದು. ಈಗ ಫ್ಯಾನ್ ಹಚ್ಬಿಟ್ರಾಯ್ತು ಮತ್ತು ಸ್ವಲ್ಪ ಬಿಸಿಲು ಬರುತ್ತೆ ರೀ. ಈಗ 7 ಗಂಟೆಗೆ ಒಳಗಡೆ ಅಷ್ಟೋ ತನಕ ಈಗ ಒಂದೆರಡು ತಾಸು ಒಣಗಲಿ ಅಂತ ಇಲ್ಲೇ ಹಾಕಿದ್ದು ಮನೆಯೊಳಗೆ. ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಹಾಕ್ಬೇಕ್ರಿ, ಆದಷ್ಟು ಭಾಳ ಒಂದಕ್ಕೊಂದು ಅಂಟ್ಕೋಬಾರ್ದು. ಆ ರೀತಿ ಬಿಡಿ ಬಿಡಿ ಹಾಕಿಬಿಟ್ರೆ ಚಲೋ ಆಗ್ತಾವೆ ರೀ. ಒಣಗಿದ ಮೇಲೂ ಬಿಡಿ ಬಿಡಿ ಆಗ್ತಾವೆ. ನೀವು ಹತ್ತಿ ಅಂದ್ರೆ ಒಂದಕ್ಕೊಂದು ಹಚ್ಚಿಬಿಟ್ಟು ಹಾಕಿಬಿಟ್ರೆ ಅವು ಒಣಗಿದ ಮೇಲೆ ಬಿಡಿ ಬಿಡಿ ಆಗಂಗಿಲ್ಲ ರೀ. ಆದಷ್ಟು ಬಿಡಿ ಬಿಡಿನೇ ಹಾಕಬೇಕು. ಈಗಿದ್ರೆ ನಾನು ಜಳಕ ಮುಗಿಸಿ ಬಂದುಬಿಟ್ಟು ಉಪ್ಪಿಟ್ಟು ಮಾಡೋಣಂತ ಉಳ್ಳಾಗಡ್ಡಿ ಕಟ್ ಮಾಡಾಕಂತೀನಿ ನೋಡಿರಿ. ಆ್ಯಕ್ಚುಲಿ ತನು ಉಳ್ಳಾಗಡ್ಡಿ ಸ್ವಲ್ಪ ಮೆಣಸಿನ್ಕಾಯಿ ಟೊಮಾಟೊ ಎಲ್ಲ ಕಟ್ ಮಾಡಿ ಇಟ್ಟಿದ್ಲು, ಉಳ್ಳಾಗಡ್ಡಿ ಸ್ವಲ್ಪ ಕಟ್ ಮಾಡಿದ್ಲು. ಮತ್ತು ಇದು ಸಲಾಡ್ ಮಾಡೋಕ್ಕೂ ಬೇಕಾಗುತ್ತಂತೆ ಮತ್ತಷ್ಟು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಸಲಾಡ್ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ಕುದಿಸಿಟ್ಟಿದ್ದು ಕಡಲೆಕಾಳು, ಶೇಂಗಾ ಮತ್ತು ಸೌತೆಕಾಯಿ, ಟೊಮಾಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಇದಕ್ಕೆ ಬೇಕಂದ್ರೆ ಜೀರಿಗೆ ಪುಡಿ, ಧನಿಯಾ ಪುಡಿ ಮತ್ತು ಚಾಟ್ ಮಸಾಲ ಹಾಕಿದ್ರೆ ಇನ್ನೂ ಮಸ್ತ್ ಆಗುತ್ತೆ ರೀ. ನನ್ನ ಕಡೆ ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಚಾಟ್ ಮಸಾಲೆ ಎಲ್ಲ ಖಾಲಿ ಆಗ್ಯಾವ. ಮಾಡಬೇಕಾಗೈತ್ರಿ, ಅದು ಸಣ್ಣ ಮಿಕ್ಸರ್ ಜಾರ್ ಬೇಕಾಗೈತಿ, ಅದನ್ನ ಆರ್ಡ್ರ್ ಹಾಕಿದ್ದೀನಿ. ಅದನ್ನ ಬಂದಮೇಲೆ ಮಾಡ್ಕೊಂಡ್ರಾಯ್ತಂತ ಇನ್ನೂ ಮಾಡೋಕ್ಕೆ ಹೋಗಿಲ್ಲ ರೀ. ಈಗಿದ್ರೆ ಉಪ್ಪಿಟ್ಟೂ ರೆಡಿ ಆಯಿತು ಮತ್ತು ಅದು ಸಲಾಡು ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ. ಎಲ್ಲರಿಗೆ ಸ್ವಲ್ಪ ಅದು ಕಡ್ಲೆಕಾಳು ಸಲಾಡ್ ಮತ್ತು ಉಪ್ಪಿಟ್ಟು ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡಿದೆ ರೀ. ಮತ್ತು ಅರ್ಬಿ ಎಲ್ಲ ತೊಳೆದೆ. ಮೀಶೋ ಸಾರಿ ಅಮೆಝಾನಿಂದ ಒಂದು ಪಾರ್ಸೆಲ್ ಬಂದಿತ್ತು ರೀ. ಏನು ಆರ್ಡ್ರ್ ಮಾಡಿನಂತೆ ನಿಮಗೂ ತೋರಿಸ್ತೀನಿ ಬರ್ರಿ. ಅಂದರೆ ಇಲ್ಲಿ ನಾವು ಲೋಕಲ್ ತೊಗೊಳಕ್ಕಿಂತ ಸ್ವಲ್ಪ ಕಮ್ಮಿ ಅನ್ನಿಸ್ತಾ ನನಗೆ, ಅದಕ್ಕಾಗಿ ನಾನು ಅಮೆಝಾನ್ ಒಳಗೆ ಆರ್ಡ್ರ್ ಮಾಡಿದ್ದು ನೋಡಿರಿ. ಇಲ್ಲಿ ಸಿಗ್ತಾವ್ರಿ 50 ರೂಪಾಯಿಗೆ 50 ಗ್ರಾಮ್ ಅಷ್ಟೇ ಸಿಗ್ತಾವೆ. ಇಲ್ಲ ಒಬ್ಬರು 40 ರೂಪಾಯಿಗೆ 50 ಗ್ರಾಮ್ ಅಂತ ಕೊಡ್ತಾರೆ. ಹಾಗಾಗಿ ಸ್ವಲ್ಪ ಕಾಸ್ಟ್ಲಿನೇ ಅನ್ಸಾಕತ್ತಿತ್ತ, ಇಲ್ಲಿ ಕಮ್ಮಿ ಅನ್ನಿಸ್ತು ನನಗೆ. ನಾನು ಚೆಕ್ ಮಾಡೋ ಬಂದಾಗ್ರಿ, ಹಾಗಾಗಿ ಇದು ಆರ್ಡ್ರ್ ಮಾಡಿ ತರಿಸಿದ್ದು ನೋಡಿರಿ. 2 ದಿವ್ಸನಾಗನ ಬಂದುಬಿಟ್ಟೈತಿ, ಭಾಳ ಜಲ್ದಿ ಬರ್ತೈತ್ರಿ ಮೀಶೋಕ್ಕಿಂತ ಅಮೆಝಾನ್ ಒಳಗೆ. ಹಾಗಾಗಿ ತರಿಸಿದ್ದು ಈ ರೀತಿ ಐತೆ ನೋಡಿರಿ. ಇದು 300 ಗ್ರಾಮ್ದು ಒಂದು ಡಬ್ಬಿ ಬಂದೈತ್ರಿ. ಇಲ್ಲೆಲ್ಲ ನಾವು 50 ಗ್ರಾಮ್ ತೊಳಕ 40 ಅಥವಾ 50 ರೂಪಾಯಿ ಕೊಡಬೇಕು. ಅಂದರೆ ಎಷ್ಟಾಗುತ್ತಂದ್ರೆ ಇದು 300 ಗ್ರಾಮಿಗೆ ಎಷ್ಟಾಗುತ್ತಂತ ನೀವೇ ಲೆಕ್ಕ ಮಾಡಿರಿ. ಅಂದರೆ ಇದು ನನಗೆ ಎಷ್ಟು ಬಿದ್ದಿತ್ತಂದ್ರೆ 182 ರೂಪಾಯಿ ಅಷ್ಟೇ ಬಿದ್ದಿದ್ದು ನೋಡಿರಿ.
ನನಗಂತೂ ಚಲೋ ಅನ್ನಿಸ್ತು. ಅಂದರೆ ಇಲ್ಲಿಕ್ಕಿಂತ ಅದೇ ಬೆಸ್ಟ್ ಆಯಿತು. 60 ರೂಪಾಯಿ ಉಳೀತ್ರಿ. ಹಾಗಾಗಿ ಇದಕ್ಕೆ 182 ರೂಪಾಯಿ ಕೊಟ್ಟಿದ್ದು. ನನಗೆ ಬೆಸ್ಟ್ ಅನಿಸ್ತಂತೇಳಿ ತರಿಸಿದ್ದು. ಮತ್ತು ಗೋಂದಂತೆ ಸಿಗುತ್ತಲ್ರಿ ಅಮೆಜಾನ್ ಒಳಗೆ, ಸ್ವಲ್ಪ ಕಮ್ಮಿ ಅನಿಸುತ್ತೆ. ಇಲ್ಲಿ ನಾನು ಲೋಕಲ್ ಅಂದ್ರೆ ಇಲ್ಲಿ ನಂತರಪ್ಪ ಧಾರವಾಡಕರ ಅಂಗಡಿ ಒಳಗೆ ಸಿಗ್ತೈತ್ರಿ. ಅಲ್ಲಿ ಕೇಳಾಕೆ ಹೋಗಿದ್ದೆ, ಬರೇ 50 ಗ್ರಾಮಿಗೆ 80 ರೂಪಾಯಿ ಹೇಳಿದರು. ಹೀಗಾಗಿ ನಾನು ಕೇಳಿಬಿಟ್ಟು ತರಾಕೆ ಹೋಗಲಿಲ್ಲ ರೀ. ಅದಕ್ಕಿಂತ ಬೆಸ್ಟ್ ಇಲ್ಲಿ ಬೆಸ್ಟ್ ಐತಿ. ಅದನ್ನು ನೆಕ್ಸ್ಟ್ ಟೈಮ ತರಿಸ್ಬೇಕು. ಅಂದರೆ ಬ್ಯಾಸ್ಗೆ ಒಳಗೆ ಅದನ್ನ ನೆನೆಸ್ಬಿಟ್ಟು ಜ್ಯೂಸ್ಗೆ ಎಲ್ಲ ಹಾಕೊಂಡು ಕುಡಿದ್ಬಿಟ್ರೆ ತಂಪಾಗ್ತೈತೆ ಅಂತಾರೆ. ನಾನು ತರ್ಸಕ್ಕೆ ಹೋಗಿಲ್ಲ ರೀ. ಫಸ್ಟ್ ಇದನ್ನೊಂದು ತರಿಸ್ ಮಮ್ಮಿ, ಚಲೋ ಬಂದ್ರೆ ಮತ್ತೆ ನೆಕ್ಸ್ಟ್ ಟೈಮ ತರ್ಸಾಕತ್ರ ಅಂತೇಳಿ ಮನು ಅಂದಾರೆ. ಹಾಗಾಗಿ ಇದು ಸಬ್ಜಾ ಸೀಡ್ಸ್ ಅಷ್ಟೇ ತರಿಸಿದ್ದು ನೋಡಿರಿ. ನೀವು ಬೇಕಂದ್ರೆ ತರಿಸ್ಬೋದು. ಅಂದರೆ ಈಗ ನೀವು ಇಲ್ಲಿ ಸೂಪರ್ ಮಾರ್ಕೆಟ್ನಾಗ ಆಗಲಿ ಮತ್ತು ಕಿರಾಣಿ ಅಂಗಡಿ ಒಳಗೆ ಒಂದೊಂದು ಕಡೆ ಸಿಗ್ತಾರೆ, ಎಲ್ಲ ಕಡೆ ಸಿಗಂಗಿಲ್ಲ. ಬೆಸ್ಟ್ ಅಂತ ಅನಿಸ್ತಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ನಿಮಗೂ ಇಷ್ಟ ಆಗಿದ್ರೆ ನೀವು ತರಿಸ್ಬೋದು. ಈಗಿದ್ರೆ ನಾನು ಮಧ್ಯಾಹ್ನ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅದನ್ನೆಲ್ಲ ಸ್ವಲ್ಪ ಕೇರ್ಕೊಂಬಿಟ್ಟು ದೂಸ ಐತೇನಂತ, ದೂಸೇನು ಇದ್ದಿದ್ದಿಲ್ಲ ರೀ. ನಾನಿಲ್ಲಿ ಹೆಂಗೆ ತಂದಿದ್ದಿಲ್ಲ ಅಲ್ಲಿ ಹಂಗೆ ಬಂದಿತ್ತು, ಚಲೋ ಇದ್ದು ರೀ. ಒಂದು ಸ್ವಲ್ಪ ಅರ್ಬಿ ಒಳಗೆ ಹಾಕಿ ಒರೆಸ್ಬಿಟ್ಟು ಆಮೇಲೆ ಕೇರಿ ಡಬ್ಬಿಗೆ ಹಾಕಿ ಎತ್ತಿಟ್ಟೆ ರೀ. ಈಗಿದ್ರೆ ಮಧ್ಯಾಹ್ನ ಅಡುಗೆ ಸಪ್ಪನ ಬ್ಯಾಳಿ ಮತ್ತು ಟೊಮೆಟೊ ಚಟ್ನಿ, ರೊಟ್ಟಿ, ಅನ್ನ ಮಾಡೋಣಂತಾರೆ. ಮನಗೂ ಹೊಟ್ಟೆ ಸರಿ ಇಲ್ಲಲ್ಲ, ಅಂದ್ರೆ ಸ್ವಲ್ಪ ಆರಾಮಿಲ್ದಂಗೆ ಆಗೈತಿ. ಅದಕ್ಕಾಗಿ ಇದನ್ನ ಊಟ ಮಾಡಿಬಿಟ್ರೆ ಬೆಸ್ಟ್ ಆಗುತ್ತೆ, ಅಂದ್ರೆ ರುಚಿ ಬರುತ್ತೆ ರೀ ಬಾಯಿಗೆ. ಅದಕ್ಕಂತೇಳಿ ಬ್ಯಾಳಿನ ತೊಳೆದ್ಬಿಟ್ಟು ಕುದ್ಸಾಕಿಟ್ಟಿದ್ದೀನಿ. ಮತ್ತು ಈ ಕಡೆ ಟೊಮೊಟೊ ಕಾಯಿ ಚಟ್ನಿ ಮಾಡ್ಬೇಕಂತ ಫಸ್ಟಿಗೆ ಸ್ವಲ್ಪ ಶೇಂಗಾನ ಹುರಿದ್ಬಿಟ್ಟು ಎತ್ತಿ ಇಟ್ಕೊಂಡಿದ್ದೀನಿ ರೀ. ಇದು ಶೇಂಗಾ ಆಪ್ಷನೆಲ್ಲ ಬೇಕಂದ್ರೆ ಹಾಕ್ಬೋದು, ಆದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಯಾವುದೇ ಅಡುಗೆಗೆ ಶೇಂಗಾ ಹಾಕಿಬಿಟ್ರೆ ಇಷ್ಟ ಆಗುತ್ತೆ ರೀ. ಹಾಗಾಗಿ ನಾನು ಶೇಂಗಾ ಹಾಕಿದ್ದು. ಈಗಿದ್ರೆ ಟೊಮೊಟೊ ಚಟ್ನಿ ಮಾಡೋಕೆ ಟೊಮೊಟೊ ಕಟ್ ಮಾಡಿ ಈ ರೀತಿ ತವಿ ಒಳಗೆ ಸ್ವಲ್ಪ ಎಣ್ಣೆ ಹಾಕಿ ಬೆನ್ಸಾಕಿ ಇಡಾಕಂತೀನಿ ರೀ. ಆ್ಯಕ್ಚುಲಿ ಇದಕ್ಕೆ ಹಣ್ಣು ಟಮಾಟಿ ಅಥವಾ ಹಣ್ಣು ಮೆಣಸಿನ್ಕಾಯಿ ಅಥವಾ ಒಣಗಿರೋ ಮೆಣಸಿನ್ಕಾಯಿ ಹಾಕಿಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ನನಗೆ ನೆನಪಾಗಲಿಲ್ಲ, ಹಾಗೆ ಹಾಕಿದೆ. ನೀವು ಮಾಡಬೇಕಾದ್ರೆ ಹಣ್ಣು ಮೆಣಸಿನ್ಕಾಯಿ ಅಥವಾ ಒಣಗಿರೋ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಮಾಡಿಬಿಟ್ರೆ ಚಟ್ನಿ ಇನ್ನೂ ಮಸ್ತ್ ಬರುತ್ತೆ ರೀ, ಕಲರ್ನು ಚಲೋ ಬರುತ್ತೆ. ಆದ್ರೆ ಹಸಿ ಮೆಣಸಿನ್ಕಾಯಿ ಈ ಬ್ಯಾಸ್ಗೆ ಒಳಗೆ ತಿನ್ನೋದು ಸ್ವಲ್ಪ ಗ್ಯಾಸ್ಟ್ರಿಕ್ಕನ ಆಗುತ್ತೆ. ಟೊಮೆಟೊ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಮತ್ತು ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹಾಕಿದ್ದೀನಿ ರೀ. ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ತಿನ್ನೋಕೆ ಇಷ್ಟ ಇದ್ದಿದ್ದಿಲ್ಲ ಅಂದ್ರೆ ನೀವು ಸ್ಕಿಪ್ನೂ ಮಾಡ್ಬೋದು, ಹಂಗೆ ಮಾಡ್ರೂ ರುಚಿ ಆಗ್ತೈತ್ರಿ. ಜೀರಿಗೆ ಸ್ವಲ್ಪ ಹಿಂಗು ಹಾಕಿಬಿಟ್ಟು ಮಾಡ್ಕೊಂಬಿಟ್ರೆ, ಅಂದ್ರೆ ಕೆಲವೊಬ್ಬರು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತಿನ್ನಂಗಿಲ್ಲಲ್ಲ, ಹಾಗಾಗಿ ಹೇಳಿದ್ದು. ಈಗಿದ್ರೆ ಒಂದು 5-6 ನಿಮಿಷ ಈ ರೀತಿ ಮುಚ್ಚಿಟ್ಟು ಬೆನ್ಸ್ಕೊಂಬಿಟ್ಟು ಆಮೇಲೆ ತಣ್ಣಗಾದ್ಮೇಲೆ ಅದ್ರ ಮ್ಯಾಲಿಂದೆಲ್ಲ ಸಪ್ಪಿ ತೆಗೆದು ಮಿಕ್ಸರ್ಗೆ ಹಾಕಿ ಚಟ್ನಿ ಮಾಡ್ಕೊಳಕ್ಕೆ ಬರುತ್ತೆ ನೋಡಿರಿ. ಆ್ಯಕ್ಚುಲಿ ಇದು ಕಲ್ಲೊಳಗೆ ಕುಟ್ಬಿಟ್ರೆ ಆ ಚಟ್ನಿ ಟೇಸ್ಟ್ ಆಗುತ್ತೆ. ಅದನ್ನು ಕುಟ್ಟೋ ಕಲ್ಲ ತರಬೇಕಂತ ಭಾಳ ದಿವಸದಿಂದ ಅನ್ನಕಂತೀನಿ, ಆಗಲ್ಲ ಆಗೈತೆ ನೋಡಿರಿ. ನಮ್ಮ ಮನೆಯವರು ಹೊರಗಡೆ ಕರ್ಕೊಂಡು ಹೋಗಂತಂದ್ರೆ ಹೋಗೋದೇ ಆಗಲ್ಲಾಗೈತಿ. ಅಂದ್ರೆ ಮಧ್ಯಾಹ್ನ ಟೈಮ್ದಾಗ ಹೋಗ್ಬೇಕ್ರಿ, ಸಂಜೆ ಟೈಮ್ದಾಗ ಹೋಗ್ಬಿಟ್ರೆ ಅವರು ಅಲ್ಲಿ ಇರಂಗಿಲ್ಲ. ಇಲ್ಲಿ ಗಾಂಚೌಕಿಂದ ಮುಂದೆ ಅಂದ್ರೆ ನಮ್ಮ ಬಿಜಾಪುರ ಬಸ್ ಸ್ಟ್ಯಾಂಡಿಂದ ಮುಂದೆ ಸಿಗ್ತಾವೆ, ಅಲ್ಲಿ ಒಂದು ಕಡೆ ಚಲೋ ಸಿಗ್ತಾವ್ರಿ, ಅಲ್ಲಿ ಹೋಗಿ ತರಬೇಕಂತೇಳಿ. ಈಗಿದ್ರೆ ಅದು ಹುರಿದಿದ್ದು ಟೊಮೆಟೊ ಎಲ್ಲ ಹಾಕಿಬಿಟ್ಟು ಶೇಂಗಾ ಹುರಿದಿದ್ದು ಮತ್ತು ಕೊತ್ತಂಬರಿ ಮತ್ತು ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸರ್ಗೆ ಹಾಕಿ ಸ್ವಲ್ಪ ಪಲ್ಸ್ ಮಾಡೋವಾಗ ಮಿಕ್ಸಿ ಮಾಡ್ಕೋಬೇಕ್ರಿ. ಭಾಳ ಹಿಟ್ಟು ಥರ ಮಾಡ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ತರಿ ತರಿಯಾಗಿ ಈ ರೀತಿ ರುಬ್ಕೋಬೇಕು ನೋಡಿರಿ. ಈಗ ಮಸ್ತಾಗಿ ಟೊಮೆಟೊ ಚಟ್ನಿ ರೆಡಿ ಆಗೈತೆ ನೋಡಿರಿ. ಇದಕ್ಕೆ ಮೆಣ್ಸಿನ್ಕಾಯಿ ಹಾಕೋಕೆ ಇಷ್ಟ ಇಲ್ಲ ಅಂದರೆ ನೀವು ಬ್ಯಾಡಗಿ ಮೆಣ್ಸಿನ್ಕಾಯಿ ಅಥವಾ ಖಾರದ ಪುಡಿ ಹಾಕಿಬಿಟ್ಟು ಮಾಡ್ಕೋಬೋದು. ನನ್ನ ಕಡೆ ಖಾರದ ಪುಡಿ ಐತ್ರಿ, ಅದು ಹೋದ ವರ್ಷ ಮಾಡಿಸಿದ್ದು, ಸ್ವಲ್ಪ ಭಾಳ ಖಾರ ಐತೆ ಅಂತ ಹಾಕಕ್ಕೆ ಹೋಗಿಲ್ಲ. ಸ್ವಲ್ಪ ಆದ್ರೂ ಕಪ್ಪಾಗಿತ್ತು. ನನಗೆ ಈ ರೀತಿ ಆದರೆ ಸ್ವಲ್ಪ ಇಷ್ಟ ಆಗಲಿಲ್ಲ ರೀ. ಅಂದರೆ ಸ್ವಲ್ಪ ಕಲರ್ಫುಲ್ಲಾಗಿ ಆಗಿದ್ರೆ ಚಲೋ ಅನಿಸ್ತಿತ್ತು. ಯಾಕಂದ್ರೆ ಅದು ಮೆಣ್ಸಿನ್ಕಾಯಿ ಸಾರಿ ಟೊಮೊಟೊ ಸ್ವಲ್ಪ ಭಾಳ ತನಕ ಇಟ್ಟಿದ್ದೆಲ್ಲ, ಅದು ತವಿ ಮೇಲೆ ಸ್ವಲ್ಪ ಕಪ್ಪಾಗಿತ್ತು. ಹಾಗಾಗಿ ಸ್ವಲ್ಪ ಈ ರೀತಿ ಚಟ್ನಿ ಅನ್ಸಾಕತ್ತಿತ್ತು. ಈಗ ಚಟ್ನಿ ಮಾಡಿ ಎತ್ತಿಟ್ಬಿಟ್ಟು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಜೋಳದ ಹಿಟ್ಟು ಸ್ವಲ್ಪ ಇತ್ತು ಅಂದ್ರೆ ಭಾಳ ದಿವಸ ಆಯ್ತು ರೀ ಇದು ಬೀಸಿ, ಒಂದು ತಿಂಗಳು ಆಗಕ್ಕೆ ಬಂತು. ಖಾಲಿ ಆದ್ಮೇಲೆ ಬೀಸ್ಕೊಂಡು ಬಂದ್ರೈತೆ ಅಂತೇಳಿ ಬಿಟ್ಟಿದ್ದೆ. ಇವತ್ತು ರೊಟ್ಟಿ ಮಾಡೋಕೆ ನೋಡ್ತೀನಿ. ಇಷ್ಟೇ ಹಿಟ್ಟಿತ್ತು ಅಂದ್ರೆ 6 ರೊಟ್ಟಿ ಅಷ್ಟೇ ಆಗಿದ್ದು ರೀ. 6 ರೊಟ್ಟಿ ಒಳಗೆ 3 ರೊಟ್ಟಿ ತಿಂದೀವಿ. ಮನು ಇದ್ರೆ 3 ರೊಟ್ಟಿ ನಾಯಿಗೆನ ಹಾಕ್ಯಾರ ನೋಡಿರಿ. ನಾನು ರೊಟ್ಟಿ ಚಪಾತಿ ಮಾಡಿ ಇಟ್ಬಿಟ್ರೆ ಸಾಕು, ಎಷ್ಟು ಬರ್ತಾವಲ್ಲ ಎಲ್ಲ ಒಯ್ದು ನಾಯಿಗೆನೇ ಹಾಕ್ಬಿಡ್ತಾನೆ. ಒಂದೊಂದು ಸಲ ಸಿಟ್ಟು ಬರುತ್ತೆ. ಅಂದ್ರೆ ಮತ್ತು ಪದೇ ಪದೇ ನಮ್ಮ ಮನೆಯವ್ರು ಇದ್ದರೆ ಅವ್ರು ಬಂದಾಗ ರೊಟ್ಟಿ ಮಾಡಿಟ್ಟಿಲ್ಲ, ಚಪಾತಿ ಮಾಡಿಟ್ಟಿಲ್ಲ ಅಂತ ಅವ್ರು ಅಂತಾರೆ. ಇವರಿದ್ರೆ ಮಾಡಿಟ್ಟ ತಕ್ಷಣ ಎಲ್ಲ ಹಿಂಗೆ ಮಾಡಿಬಿಡ್ತಾರೆ. ಒಂದೊಂದು ರೊಟ್ಟಿ ಅಷ್ಟೇ ತಿಂದಿದ್ದು, ಆದ್ರೂ 3 ರೊಟ್ಟಿ ಎಲ್ಲ ನಾಯಿಗೆನೇ ಹಾಕಿಬಿಟ್ಟಿದ್ದೆ. ಹಾಕೋದು ತಪ್ಪಂತ ಅನ್ನಂಗಿಲ್ಲ ರೀ, ಆದರೆ ಜಾಸ್ತಿ ಆಗಿಬಿಟ್ರೆ ಅದನ್ನು ನಮಗೂ ಸ್ವಲ್ಪ ಇದು ಆಗ್ತೈತಲ್ರಿ. ಈಗಿದ್ರೆ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ರೊಟ್ಟಿನೂ ಮುಗಿಸ್ಬಿಟ್ಟು ಇನ್ನು ಊಟ ಮಾಡೋಕೆ ಸ್ಟಾರ್ಟ್ ಆಗೈತಿ. ಬ್ಯಾಳಿ ಮತ್ತು ಟೊಮೊಟೊ ಚಟ್ನಿ, ತುಪ್ಪ ಅಥವಾ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ರೊಟ್ಟಿ ಸಂಗಟ ಭಾಳ ಮಸ್ತ್ ಹತ್ತೈತಿ ನೋಡಿರಿ. ನಮ್ಮ ಕಡೆ ಎಲ್ಲ ಈ ರೀತಿ ಬ್ಯಾಳಿ ಚಟ್ನಿ ಇದ್ದಾಗ ಎಲಿಗಡುಬಂತೆ ಮಾಡ್ತೀವಿ ನಾವು. ಅಂದ್ರೆ ಕುಚ್ಚುಗಡುಬು ಅಂತಾರೆ, ಎಲಿಗಡುಬು ಅಂತಾರೆ. ಅಂದ್ರೆ ವಾರ ಮಾಡಿದಾಗೆಲ್ಲ ಈ ರೀತಿ ಮಾಡ್ತಾರೆ ನಮ್ಮ ಕಡೆ ರೀ. ಅದು ಇನ್ನೂ ಮಸ್ತ್ ಹತ್ತುತ್ತೆ ರೊಟ್ಟಿಕ್ಕಿಂತ ರೀ. ಈಗ ಪ್ಲೇಟು ರೆಡಿಯಾಗಿತ್ತು. ಊಟ ಮಾಡಿಬಿಟ್ಟು ಹೊರಗಡೆ ಅದು ಸಾರಿ ಮ್ಯಾಲೆ ಇದು ಹಾಕಿದ್ದೆ ಅಲ್ರಿ ಬೆಳಗ್ಗೆ ಸಾಬುದಾನಿ ಪ್ಲಾಸ್ಟಿಕ್ ಸೀಟ್ ಮೇಲೆ ಒಣಗಿಸೋಕೆ ಹಾಕಿದ್ದೆ ಅಲ್ಲ, ಒಂದೆರಡು ತಾಸು ಆದಮೇಲೆ ನಾನು ಮ್ಯಾಲೆ ಒಯ್ದು ಬಿಸಿಲಿಗೆ ಇಟ್ಟಿದ್ದೆ. ಈಗಿದ್ರೆ 3:30 ಆಗೈತೆ ನೋಡಿರಿ ಟೈಮ್, ಎಲ್ಲ ಪೂರ್ತಿಯಾಗಿ ಒಣಗಿಬಿಟ್ಟವು. ಸ್ವಲ್ಪ ಪ್ಲಾಸ್ಟಿಕ್ ಸೀಟಿಗೆ ಎಣ್ಣೆ ಹಚ್ಬಿಟ್ಟು ಹಾಕಿಬಿಟ್ರೆ ಜಲ್ದಿ ಉಸ್ತಿದ್ದು. ಸ್ವಲ್ಪ ಎಣ್ಣೆನೂ ಹಚ್ಚಿತ್ತಿಲ್ಲ ರೀ ನಾನು, ಅದ್ರ ಸ್ವಲ್ಪ ಬಿಚ್ಚಾಕ ಟೈಮ್ ತಗೋತು. ಫೈನಲಿ ಎಲ್ಲ ಈ ರೀತಿ ಬಿಚ್ಚಿದ್ದೀನಿ ನೋಡಿರಿ. ಬಿಚ್ಚಿಬಿಟ್ಟು ಇನ್ನೊಂದು ದಿವಸ ಬಿಸಿಲಿಗೆ ಹಾಕಿ ನೀವು ಒಂದು ಬಾಕ್ಸಿಗೆ ಹಾಕಿ ಎತ್ತಿ ಇಟ್ಕೊಂಡ್ರೆ ಆಯಿತು. ಬೇಕಂದಾಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಟ್ಟು ಸ್ವಲ್ಪ ಬಟಾಟಿನೂ ಹೆರಚ್ಬಿಟ್ಟು ಫ್ರೈ ಮಾಡಿಕೊಂಡು ಶೇಂಗಾ ಫ್ರೈ ಮಾಡಿ ಹಾಕಿ ಸಾಬುದಾನಿ ಚೂಡ ಮಾಡ್ಬೋದು ನೋಡಿರಿ. ಮಸ್ತ್ ಆಗ್ತಾವೆ. ಅಂದ್ರೆ ನಾವು ಹೊರಗಡೆಯಿಂದ ತರಕಾಗ್ಲಿಕ್ಕಂದ್ರೂ ಈ ರೀತಿ ಮಾಡ್ಬೋದು. ನಾನು ಹೊಸದಾಗಿ ಒಂದು ಟ್ರೈ ಮಾಡೋಣಂತೇಳಿ ಮಾಡೋಕೆ ಹೋದೆ, ನನ್ನ ಮಗಳಿಗೆ ಇಷ್ಟನೇ ಆಗಲಿಲ್ಲ ರೀ. ಏನಂತಂದ್ರೆ ಅದನ್ನ ಉಪ್ಪೊಳಗೆ ಹಾಕಿಬಿಟ್ಟು ಫ್ರೈ ಮಾಡಿಬಿಟ್ರೆ ಚಲೋ ಆಗ್ತಾವೆ ಅಂಥೇಳಿ ನಾನು ಒಂದು ರೀಲ್ಸ್ ಒಳಗೆ ನೋಡಿದ್ದು. ಯಾವುದೇ ಮನುಷ್ಯ ಆಗಲಿ ನೋಡಿಬಿಟ್ಟನೇ ಕಲಿಯೋದಾಗುತ್ತಲ್ರಿ, ಎಲ್ಲರೂ ಏನು ಕಲ್ತು ಬಂದಿರಲ್ಲ. ಆದರೆ ಈ ರೀತಿ ಮಾಡೋಕೆ ಹೋದ ಕೂಡಲೇ ಚಲೋ ಬಂದಿದ್ದು. ಆದ್ರೆ ನನ್ನ ಮಗಳು ಉಪ್ಪು ಉಪ್ಪು ಅನ್ಸಾಕತ್ತಾವ ಮಮ್ಮಿ, ಮಾಡೋಕೆ ಹೋಗ್ಬೇಡ್ರಿ ಅಂತಂದ್ಲು. ಹಂಗಾಗಿ ಬಿಡ್ಬೇಕಾಯ್ತು ನೋಡಿರಿ. ಅಂದರೆ ಈ ಉಪ್ಪಿನಕ್ಕಿಂತ ಉಸುಕೊಳಗೆ ಫ್ರೈ ಮಾಡಿಬಿಟ್ರೆ ಮಸ್ತ್ ಆಗ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ ರೀ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಉಸುಕ್ ತಂದು ಅದನ್ನ ತೊಳೆದು ಬಿಸಿಲಿಗೆಲ್ಲ ಒಣಗಿಸ್ಬಿಟ್ಟು ಫ್ರೈ ಮಾಡ್ಕೋಬೋದು. ಅಂದರೆ ವಿದೌಟ್ ಆಯಿಲ್ ಮಾಡಿದ್ರೆ ಮಸ್ತ್ ಆಗ್ತೈತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ತನು ಬ್ಯಾಡ ಅಂದ್ಕೂಡಲೇ ಬಿಟ್ಟೆ ನೋಡಿರಿ. ಆದ್ರೆ ಚಲೋತ್ನಾಗ ಫ್ರೈ ಆಗಿದ್ದು, ಒಂದು ಚೂರ ಉಪ್ಪು ಅನ್ಸಾಕತ್ತಿದ್ದು ಅಷ್ಟೇ ರೀ. ಅದನ್ನು ಅಲ್ಲಿಗೆ ಕೈ ಬಿಟ್ಬಿಟ್ಟೆ ರೀ. ನೆಕ್ಸ್ಟ್ ಟೈಮ್ ಅದನ್ನ ಯಾವ ರೀತಿ ನಾನು ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಎಣ್ಣೆ ಒಳಗೆ ಫ್ರೈ ಮಾಡಿಬಿಟ್ಟು ಮಾಡಕ್ಕೆ ಬರುತ್ತೆ ರೀ. ಈಗಿದ್ರೆ ಸಂಜೆಗೆ ಪುರಿ ಮಾಡೋದೈತಿ, ಮತ್ತೆ ಯಾಕೆ ಸುಮ್ಮನೆ ಅದನ್ನ ಫ್ರೈ ಮಾಡೋದು ಬೇಡ ಅಂತೇಳಿ ನಾನು ಮಾಡೋಕ್ಕೆ ಹೋಗಲಿಲ್ಲ. ಈಗಿದ್ರೆ ನಾನು ಮಹಾರಾಷ್ಟ್ರ ಸ್ಪೆಷಲ್ ಅಮರ್ಖಂಡ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇದು ಹೊರಗಡೆ ತೊಗೊಳಕ್ಕೆ ಹೋದ್ರೆ ನಾವು ಎಷ್ಟು ಮಾಡಿದ್ನಲ್ಲ ಅಷ್ಟು 200 ಮ್ಯಾಲೆ ಆಗುತ್ತಾ. ಇದನ್ನ ಇಷ್ಟ ತೊಗೋಬೇಕಂದ್ರೆ ಮನೆ ಒಳಗೆ ಒಂದು 50 ರೂಪಾಯಿ ಒಳಗಡೆನೇ ರೆಡಿ ಮಾಡ್ಕೊಂಬಿಡ್ಬೋದು ನೋಡ್ರಿ. ಕಮ್ಮಿ ಬಜೆಟ್ ಒಳಗೆ ಮಸ್ತಾಗಿ ತಿನ್ಬೋದು. ಅಂದ್ರೆ ಜಾಸ್ತಿ ರೊಕ್ಕ ಕೊಟ್ಟು ತಿನ್ನೋಕ್ಕಿಂತ ಮನೆಯೊಳಗೆ ಹೈಜಿನಿಕ್ಕಾಗಿ ನೀಟಾಗಿ ಮಾಡ್ಕೊಂಡು ತಿಂದರೆ ಹೊರಗಡೆಕ್ಕಿಂತ ರುಚಿ ಜಾಸ್ತಿ ಆಗುತ್ತೆ ರೀ. ನಾನು ಹೊರಗಡೆನೂ ತಿಂದಿದ್ದೀನಿ, ಅಂದರೆ ನಮ್ಮ ಕಡೆ ಸಿಗಂಗಿಲ್ಲ ರೀ. ನಮ್ಮ ಮಹಾರಾಷ್ಟ್ರ ಒಳಗೆ ಫೇಮಸ್, ಭಾಳ ಜನ ಇದನ್ನ ತಿಂತಾರೆ. ಅಂದ್ರೆ ಹೊರಗಡೆಯಿಂದ ಎಲ್ಲ ಅಂಗಡಿ ಒಳಗೆ ಸಿಗ್ತಾವ್ರಿ, ಬೇಕ್ರಿ ಒಳಗಾಗಲಿ ಮತ್ತು ಹಾಲಿನ ಅಂಗಡಿ ಒಳಗಾಗಲಿ. ಆದ್ರೆ ನಮ್ಮ ಕಡೆ ಸಿಗಂಗಿಲ್ಲ ರೀ. ನಾವು ಮನೆಯೊಳಗನೆ ಸಿಂಪಲ್ಲಾಗೆ ಮಾಡ್ಕೋಬೋದು ನೋಡಿರಿ. ನನ್ನ ಮಗನಿಗೆ 1 ಲೀಟ್ರ್ ಮೊಸರು ತೊಗೊಂಡು ಬಾರಪ್ಪ ಅಂತ ಅಂದಿದ್ದೀನಿ. ಮನು ಇದ್ರೆ ಅರ್ಧ ಲೀಟ್ರ್ ಮೊಸರು ತಂದಿದ್ದಾರೆ. ಅಷ್ಟರೊಳಗನೆ ಮಾಡಾಕತ್ತಿದ್ದು. ಈಗಿದ್ರೆ ಅರ್ಧ ಲೀಟ್ರ್ ಮೊಸರನ್ನು ಒಂದು ಕಾಟನ್ ಬಟ್ಟೆಗೆ ಹಾಕಿ ಈ ರೀತಿ ಚಾಣಿ ಬರುತ್ತಲ್ಲ ಅದನ್ನೇ ಇಟ್ಟು ಮ್ಯಾಲೆ ಒಂದು ಅರ್ಬಿ ಒಳಗೆ ಮಡ್ಚಿಬಿಟ್ಟು ಮ್ಯಾಲೆ ಒಂದು ವೇಟ್ ಇರೋದು ಏನಾದರೂ ವಸ್ತು ಇಟ್ಬಿಟ್ರೆ ಆಯಿತು. ಒಂದು 10 ನಿಮಿಷ ಒಳಗಡೆ ಆ ಮೊಸರು ಒಳಗಿನ ನೀರೆಲ್ಲ ಕೆಳಗಡೆ ಬಂದುಬಿಡ್ತಾವ್ರಿ. ನಮ್ಗೆ ಗಟ್ಟಿ ಮೊಸರು ಬೇಕು ಅಮರ್ಖಂಡ್ ಮಾಡಾಕ್ರಿ. ಅದಕ್ಕಾಗಿ ಈ ರೀತಿ ಮೊಸರನ್ನು ಒಂದು ಬಟ್ಟೆ ಒಳಗೆ ಹಾಕಿ ನೀರೆಲ್ಲ ಸೋದ್ಸಾಕಿಡ್ಬೇಕ್ರಿ. ಈ ಕಡೆ ನಾನು ಸಕ್ಕರೆ ಪುಡಿ ಬೇಕಾಗುತ್ತಾ ಅಮರ್ಖಂಡ್ ಮಾಡೋಕೆ, ಅದಕ್ಕಾಗಿ ಸಕ್ಕರೆ ಪುಡಿನೂ ರೆಡಿ ಮಾಡಿ ಎತ್ತಿ ಇಟ್ಕೊಂಡಿದ್ದೀನಿ ರೀ. ಮತ್ತು ಈ ಕಡೆ ಪುರಿ ಮಾಡ್ಬೇಕಂತೇಳಿ ಪುರಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಇದು ಅಮರ್ಖಂಡ್ ರೀ, ಪುರಿ ಸಂಗಟ ಭಾಳ ಮಸ್ತ್ ಹತ್ತೈತ್ರಿ. ಅದು ಸೂಪರ್ ಕಾಂಬಿನೇಷನ್ ರೀ. ಮಹಾರಾಷ್ಟ್ರ ಒಳಗಂತೂ ಅಮರ್ಖಂಡ್ ಆಗಲಿ ಶ್ರೀಖಂಡ್ ಆಗಲಿ ಪುರಿ ಸಂಗಟ ತಿಂತಾರು, ಭಾಳ ಮಸ್ತ್ ಹತ್ತೈತಿ. ಹಾಗಾಗಿ ನಾನು ಅದನ್ನೇ ರೆಡಿ ಮಾಡಕ್ಕಂತೀನಿ ನೋಡ್ರಿ. ನಮ್ಮ ಕಡೆ ಜಾಸ್ತಿ ಸಿಗಂಗಿಲ್ಲ. ನೀವು ಈ ರೀತಿ ಮನೆಯೊಳಗೆ ಸಿಂಪಲ್ಲಾಗಿ ಮಾಡ್ಕೊಂಡ್ಬಿಟ್ರೆ ಭಾಳ ಮಸ್ತ್ ಹತ್ತೈತೆ ನೋಡ್ರಿ. ಅಂದರೆ ಯಾರೆಲ್ಲ ಇನ್ನೂ ತನಕ ಅದನ್ನ ಟೇಸ್ಟ್ ಮಾಡಿಲ್ಲ ಅಂದ್ರೆ ಒಂದ್ಸಲ ನೀವು ಖಂಡಿತ ಟೇಸ್ಟ್ ಮಾಡಿರಿ, ಭಾಳ ಮಸ್ತ್ ಬರ್ತೈತಿ. ನಮ್ಮ ಮನೆಯೊಳಗಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡ್ರಿ. ಮನು ಒಬ್ಬನೇ ತಿನ್ನಂಗಿಲ್ಲ, ಯಾಕಂದ್ರೆ ಮೊಸರು ಹಾಲು ತುಪ್ಪ ಎಲ್ಲ ಬಿಟ್ಬಿಟ್ಟಾನು, ಯಾಕೇನೋ ಗೊತ್ತಿಲ್ಲ, ಒಟ್ಟು ತಿನ್ನಕ್ಕೆ ಒಲ್ಲನೆ ಅಂತಾನು. ಅದಕ್ಕಾಗಿ ಒಬ್ಬನೇ ತಿನ್ನಂಗಿಲ್ಲ ರೀ. ಈಗ ಮಾವಿನಕಾಯಿ ಅದ್ರೊಳಗಿನ ಪಲ್ಪೆಲ್ಲ ತೆಗೆದ್ಬಿಟ್ಟು ಒಂದೆರಡು ಮಾವಿನಕಾಯಿ ಅಷ್ಟೇ ಯೂಸ್ ಮಾಡಿದ್ರಿ. ಅದನ್ನ ಮಾವಿನಕಾಯಿ ಪಲ್ಪೆಲ್ಲ ತೆಗೆದ್ಬಿಟ್ಟು ಮಿಕ್ಸರ್ಗೆ ಹಾಕಿ ಪೇಸ್ಟ್ ರೆಡಿ ಮಾಡ್ಕೊಂಬಿಡ್ಬೇಕ್ರಿ. ಅದಕ್ಕೇನೇನೋ ಹಾಕೋ ಅವಶ್ಯಕತೆ ಇಲ್ಲ, ಬರೀ ಜಸ್ಟ್ ಮಾವಿನಕಾಯಿ ಅಷ್ಟೇ ಪೇಸ್ಟ್ ಮಾಡಿ ಎತ್ತಿಟ್ಕೋಬೇಕು. ಈ ಕಡೆ ಮೊಸರನ್ನು ಅರ್ಬಿ ಒಳಗೆ ಕಟ್ಟಿಟ್ಟಿದ್ದೆ ಅಲ್ರಿ, ಈ ರೀತಿ ಗಟ್ಟಿ ಮೊಸರು ರೆಡಿ ಆಗೈತೆ ನೋಡಿರಿ. ಜಸ್ಟ್ 10 ನಿಮಿಷ ಒಳಗಡೆ ಎಲ್ಲ ನೀರು ಬಂದುಬಿಡ್ತಾವೆ. ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿಬಿಟ್ರೆ ಐತ್ರಿ. ಈಗ ಒಂದು ಕಾಲು ಎಷ್ಟು ಕೆಜಿ ಅಷ್ಟು ಮೊಸರು ರೆಡಿ ಆಗೈತೆ ನೋಡಿರಿ. ಅಂದ್ರೆ ಅರ್ಧ ಲೀಟ್ರ್ ಅಷ್ಟು ಮೊಸರನ್ನು ಯೂಸ್ ಮಾಡ್ಕೊಂಡಿದ್ದು ಇಷ್ಟ ಬಂದೈತಿ. ಈಗಿದ್ರೆ ಅದನ್ನ ಮೊಸರು ಚಲೋ ಹೊತ್ನಾಗೆ ಬೀಟ್ ಮಾಡ್ಕೋಬೇಕ್ರಿ, ಯಾವುದೇ ಗಂಟಿಲ್ಲಾರ್ದಂಗೆ. ಆಮೇಲೆ ಮೊಸರು ಬೀಟ್ ಮಾಡ್ಕೊಂಡ್ಮೇಲೆ ಇದು ಮಾವಿನಕಾಯಿ ಪೇಸ್ಟ್ ಇತ್ತಲ್ಲ, ಅಂದ್ರೆ ನೀರು ಒಟ್ಟೆ ಯೂಸ್ ಮಾಡಕ್ಕೆ ಹೋಗ್ಬಾರ್ದು.
ಮಾವಿನಕಾಯಿ ಪೇಸ್ಟ್ ಹಾಕಿಬಿಟ್ಟು ಮತ್ತೊಂದು ಸಲ ನೀಟಾಗಿ ಎಲ್ಲ ಮಾವಿನಕಾಯಿ ಮತ್ತು ಮೊಸರು ಕೂಡೋ ತನಕ ಮಿಕ್ಸ್ ಮಾಡ್ಕೋಬೇಕ್ರಿ. ಟೇಸ್ಟ್ ಅಂತೂ ಮಸ್ತ್ ಬರುತ್ತೆ ರೀ. ಇದು ಮಾಡಿ ನೀವು ಫ್ರಿಜ್ ಒಳಗೆ ಒಂದು ವಾರ ತನಕನೂ ಇಟ್ಕೋಬೋದು. ಪುರಿ ಸಂಗಟ ಆಗಲಿ, ಚಪಾತಿ ಸಂಗಟ ಹಂಗನೂ ತಿನ್ಬೋದು, ಭಾಳ ಮಸ್ತ್ ಆಗ್ತೈತ್ರಿ. ಈಗ ಮೊಸರು ಮತ್ತು ಅದು ಮಾವಿನಕಾಯಿ ಪೇಸ್ಟ್ ರೆಡಿ ಮಾಡ್ಕೊಂಡ್ಮೇಲೆ ಒಂದು ಬಟ್ಲಷ್ಟು ಸಕ್ಕರೆ ಹಾಕಿದ್ರೆ ನಿಮ್ಗೆ ಸ್ವೀಟ್ ಎಷ್ಟು ಬೇಕಲ್ಲ ನೋಡ್ಕೊಂಡ್ಬಿಟ್ಟು ಸ್ವಲ್ಪ ಕಮ್ಮಿ ಹೆಚ್ಚು ಹಾಕೋಬೋದು. ಮಾವಿನಕಾಯಿ ಹುಳಿ ಜಾಸ್ತಿ ಇದ್ರೆ ಸ್ವಲ್ಪ ಮಾವಿನಕಾಯಿ ಸಾರಿ ಸಕ್ಕರೆ ಜಾಸ್ತಿ ಹಾಕಬೇಕಾಗುತ್ತೆ. ಇಲ್ಲ ಮಾವಿನಕಾಯಿ ಜಾಸ್ತಿ ರುಚಿ ಇದ್ಬಿಟ್ರೆ ಸ್ವಲ್ಪ ಸಕ್ಕರೆ ಹಾಕಿದ್ರೂ ನಡೀತೈತ್ರಿ. ಮತ್ತು ಮೊಸರು ಜಾಸ್ತಿ ಹುಳಿ ಇರೋದನ್ನು ತೊಗೊಳಕ್ಕೆ ಹೋಗಬಾರ್ದು. ಈಗ ಅದು ಸಕ್ಕರೆ ಹಾಕಿ ಚಲೋ ಹೊತ್ನಾಗೆ ಒಂದ್ಸಲ ಬೀಟ್ ಮಾಡ್ಕೊಂಡ್ಮೇಲೆ ಡ್ರೈ ಫ್ರೂಟ್ಸ್ ಹಾಕಬೇಕಾಗುತ್ತೆ ರೀ. ಅಂದ್ರೆ ಹಾಕಿದ್ರೆ ನಡಿತೈತಿ, ಹಾಕ್ಲಿಕ್ಕೂ ನಡಿತೈತಿ ರೀ. ಇದ್ದಿದ್ದಿಲ್ಲ ಅಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ. ಹಂಗೆ ಫ್ರಿಜ್ ಒಳಗೆ ಏಲಕ್ಕಿ ಪುಡಿ ಹಾಕಿ ಒಂದು 10-15 ನಿಮಿಷ ಇಟ್ಬಿಟ್ಟು ಸರ್ವ್ ಮಾಡ್ರೆ ಇತ್ತು. ಪುರಿ ಸಂಗಟ ಭಾಳ ಮಸ್ತ್ ಹತ್ತೈತಿ ನೋಡಿರಿ. ನೀವು ಚಾ ಕುದ್ಲಿ ಆದ್ರೂ ಸ್ವಲ್ಪ ಡ್ರೈ ಫ್ರೂಟ್ಸ ಕಟ್ ಮಾಡಿ ಹಾಕ್ಬೋದು. ಡ್ರೈ ಫ್ರೂಟ್ಸ್ ಇಲ್ಲಾಂದ್ರೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿಬಿಟ್ರೆ ಮಸ್ತ್ ಆಗುತ್ತೆ ರೀ. ಈಗ ನಾನು ಡ್ರೈ ಫ್ರೂಟ್ಸ್ನು ಈ ರೀತಿ ಚಾಪರ್ ಹಾಕಿಬಿಟ್ಟು ಚಾಪ್ ಮಾಡಿ ಹಾಕಿದ್ದೀನಿ. ಮತ್ತು ಏಲಕ್ಕಿ ಪುಡಿ ರೀ, ಸ್ವಲ್ಪ ಗುಲಾಬಿ ಒಣಗಿರೋದನ್ನು ಹಾಕಿದ್ದೀನಿ ರೀ. ಗುಲಾಬಿ ತಂದಾಗ ತೊಳೆದು ಒಣಗಿಸಿ ಎತ್ತಿಟ್ಕೊಂಡ್ರಾಯ್ತು, ಯಾವುದಾದ್ರೂ ರೆಸಿಪಿಗೆ ಬರುತ್ತೆ ನೋಡಿರಿ. ನೋಡೋಕ್ಕೂ ಚಲೋ ಅನ್ಸುತ್ತೆ ಮತ್ತು ಅದು ಫ್ಲೇವರು ಚಲೋ ಬರುತ್ತೆ ರೀ. ಸ್ವಲ್ಪ ಕೇಸರಿ ಹಾಕಿದ್ದೀನಿ, ಇದನ್ನೂ ಆಪ್ಷನಲ್ ರೀ, ಸ್ವಲ್ಪ ಹಾಕಿದ್ದೀನಿ ನಾನು ಭೀ. ಹಾಕಿ ಒಂದ್ಸಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಮಸ್ತಾಗಿರೋ ಮಹಾರಾಷ್ಟ್ರ ಸ್ಪೆಷಲ್ ಅಮರ್ಖಂಡ ರೆಡಿ ಆಗುತ್ತೆ ನೋಡಿರಿ. ನಾವು ಎಷ್ಟೇ ತೊಗೋಬೇಕಂದ್ರೂ ಹೊರಗಡೆ 200 ರೂಪಾಯಿ ಕೊಡಬೇಕು. ಮತ್ತು ಇಷ್ಟ ಮಸ್ತ್ ಇರಂಗಿಲ್ಲ ರೀ, ಯಾಕಂದ್ರೆ ಭಾಳ ದಿವಸದಿಂದ ಮಾಡಿ ಇಟ್ಟಿರ್ತಾರೆ, 4-5 ದಿವ್ಸಗಟ್ಟಲೆ. ಅದು ಸ್ವಲ್ಪ ಮಾವಿನಕಾಯಿ ಮೊಸರು ಇರುತ್ತಲ್ಲ, ಸ್ವಲ್ಪ ಹುಳಿ ಆಗಿರ್ತೈತಿ. ಅಂದರೆ ಫ್ರಿಜ್ ಒಳಗೆ ಇಟ್ಟಿರ್ತಾರೋ, ಆದ್ರೂ ನಾವು ಫ್ರೆಶ್ ಆಗಿ ಮಾಡಿದ್ದನ್ನೇ ಟೇಸ್ಟ್ ಜಾಸ್ತಿ ಇರುತ್ತಲ್ರಿ. ಟೇಸ್ಟ್ ಅಂತೂ ಮಸ್ತ್ ಬಂದಿತ್ತು ನೋಡಿರಿ. ನೀವೊಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಬರುತ್ತೆ. ಇದೇನು ಎಲ್ಲರ ಮನೆಯೊಳಗೆ ಮೊಸರು ಮಾವಿನಕಾಯಿ ಈಗ ಬ್ಯಾಸ್ಗೆ ಒಳಗಂತೂ ಅಂದ್ರೆ ಮಾವಿನಕಾಯಿ ಸೀಸನ್ ಐತಲ್ಲ, ಎಲ್ಲರ ಮನೆಯೊಳಗೆ ಇದ್ದೇ ಇರ್ತಾವೆ. ಹಾಗಾಗಿ ನೀವು ಒಂದ್ಸಲ ಟ್ರೈ ಮಾಡಿಬಿಟ್ರೆ ಅಂದ್ರೆ ಎಷ್ಟು ಮಸ್ತ್ ಐತಕ್ಕ ಅಂತ ಅಂತೀರಿ ನೀವೇ. ಅಷ್ಟು ಇಷ್ಟನೂ ಆಗುತ್ತೆ ರೀ, ಸಿಂಪಲ್ಲಾಗಿಯೇ ಆಗುತ್ತೆ. ಅದಕ್ಕೇನು ಜಾಸ್ತಿ ಕಷ್ಟನೇ ಇಲ್ಲ, ಟೈಮ್ನು ಜಾಸ್ತಿ ಬೇಕಾಗಿಲ್ಲ ಮತ್ತು ಶ್ರಮನೂ ಜಾಸ್ತಿ ಬೇಕಾಗಿಲ್ಲ ರೀ. ಸಿಂಪಲ್ಲಾಗಿ ಐತಿ. ಒಂದ್ಸಲ ನೀವು ಪುರಿ ಮತ್ತು ಅಮರ್ಖಂಡ ಮಾಡಿಬಿಟ್ಟು ತಿಂದು ಹೆಂಗಿತ್ತಂತೇಳಿ ಖಂಡಿತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಈಗಿದ್ರೆ ನಾನು ಅದನ್ನ ರೆಡಿ ಮಾಡಿ ಫ್ರಿಜ್ ಒಳಗೆ ಎತ್ತಿ ಇಟ್ಟಿದ್ದೀನಿ ರೀ. ನಮ್ಮ ಮನೆಯೊಳಗೆ ಇಷ್ಟು ಏನಂತಾರೆ ಹೋಟೆಲ್ ಮಾಡಿಬಿಡ್ತಾರೋ, ಇಷ್ಟು ಡಿಮ್ಯಾಂಡ್ ಮಾಡ್ತಾರಲ್ಲ, ಈಗ ಅದನ್ನ ಸ್ವೀಟ್ ಐತಂತ ಇನ್ನು ಖಾರ ಖಾರ ಏನಾದರೂ ಬೇಕಲ್ಲ, ಬರೀ ಸ್ವೀಟ್ ಹೆಂಗೆ ಮಾಡಿಟ್ಟಿನಿ ಅಂತ ನಮ್ಮ ಮನೆಯವ್ರು ಸ್ಟಾರ್ಟ್ ಮಾಡಿಬಿಡ್ತಾರು. ಇಲ್ಲ ಬಿಡು ಹಂಗಂದ್ರೆ ಖಾರಪ್ಪ ಎಣ್ಣೆ ತಿಂತೀನ ಅಂತಂದರು. ಇದನ್ನ ಬೆಳಗ್ಗೆ ಮಾಡಿದ್ದು ಅದು ಬ್ಯಾಳಿನೂ ಐತ್ರಿ ಮತ್ತು ಅದು ಟೊಮೆಟೊ ಕಾಯಿ ಚಟ್ನಿ ಐತಿ. ಒಂದು ಪುರಿ ಲಾಸ್ಟಿಗೆ ಖಾರ ಖಾರ ಬೇಕಂದ್ರೆ ತಿನ್ನಕ್ಕೆ ಬರುತ್ತೆ. ಈಗ ಇದನ್ನ ತಿನ್ರಿ ಮತ್ತು ಅನ್ನ ಐತಿ, ಒಗ್ಗರಣೆ ಹಾಕಿ ಕೊಡ್ತೀನಿ ಅಂತ ಅಂದಿದ್ದೀನಿ. ಆದ್ರೂ ನನ್ನ ಮಗಳು ಬಟಾಟೆ ಪಲ್ಯ ಮಾಡೋಣ ಮಮ್ಮಿ ಅಂತ ಸ್ಟಾರ್ಟ್ ಮಾಡಿದ್ಲು ನೋಡ್ರಿ. ಅಂದ್ರೆ ಹೋಟೆಲ್ ಮಾಡಿಬಿಡ್ತಾರು.
ಎಲ್ಲ ರೀತಿ ವೆರೈಟಿ ವೆರೈಟಿ ಮಾಡಿಕೊಡಬೇಕಾಗುತ್ತಾ. ಇವತ್ತು ಮಾಡೋಕೆ ಹೋಗಲಿಲ್ಲ ರೀ, ಯಾಕಂದ್ರೆ ಸುಮ್ಮನೆ ಜಾಸ್ತಿ ಮಾಡಿಬಿಟ್ಟು ಮತ್ತೆ ಉಳಿತೈತಿ, ಬ್ಯಾಡ ಅಂತೇಳಿ ನಾನು ಮಾಡೋದು ಬ್ಯಾಡ ಅಂತಂದೆ ರೀ. ಬ್ಯಾಳಿ ಐತಿ ಮತ್ತು ಅದು ಟೊಮೆಟೊ ಚಟ್ನಿ ಐತಿ, ಉಣ್ಣಾಕೆ ಬರುತ್ತೆ. ಮತ್ತು ಅನ್ನನ ಒಗ್ಗರಣೆ ಹಾಕಿ ಕೊಟ್ಟನಂತೆ, ಬ್ಯಾಡ ಅಂಥೇಳಿ ಬಿಡಿಸ್ದೆ ನೋಡಿರಿ. ಈಗಿದ್ರೆ ಮಸ್ತಾಗೆ ಪುರಿನೂ ರೆಡಿ ಮಾಡ್ಕೊಳಕಂತೀನಿ ರೀ. ನಾನು ಪುರಿ ಯಾವಾಗಲೂ ಗೋಧಿ ಹಿಟ್ಟಿಗೆ ಚಿರೋಟಿ ರವೆ ಹಾಕಿಬಿಟ್ಟು ಪುರಿ ಮಾಡ್ತೀನಿ, ಭಾಳ ಮಸ್ತ್ ಬರ್ತಾವೆ ರೀ. ಮೈದಾ ಹಿಟ್ಟಿನಕ್ಕಿಂತ ನಮ್ಗೆ ಇವೇ ಇಷ್ಟ ಆಗ್ತಾವೆ. ಅಂದ್ರೆ ನೀವು ಒಂದ್ಸಲ ಮೈದಾ ಹಿಟ್ಟಿನ ಮಾಡಿ ತಿಂದು ನೋಡಿರಿ, ಮತ್ತು ಗೋಧಿ ಹಿಟ್ಟಿಗೆ ಸ್ವಲ್ಪ ಒಂದು ಬಟ್ಲಷ್ಟು ಚಿರೋಟಿ ರವೆ ಹಾಕಿ ಮಾಡಿರಿ, ಭಾಳ ಮಸ್ತ್ ಆಗ್ತಾವೆ. ನನ್ನ ಮಗಳಿಗಿದ್ರೆ ಅಮರ್ಖಂಡ್ ಮಾಡಿದ್ದೆ ಫುಲ್ ಖುಷಿಯಾಗ್ಬಿಟ್ಟು ಡಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಡಾನ್ಸ್ ಮಾಡಿಬಿಟ್ಟು ಮಮ್ಮಿ ಸ್ವಲ್ಪ ಟೇಸ್ಟ್ ಮಾಡಲಿ ಹೆಂಗೈತೆ ನೋಡೋಣಂತೇಳಿ ಸ್ಟಾರ್ಟ್ ಆಗೈತೆ ನೋಡಿರಿ. ಈ ರೀತಿ ಏನಾದರೂ ಸ್ಪೆಷಲ್ ಮಾಡಿದಾಗ ತನೂ ಜಾಸ್ತಿ ಖುಷಿ ಪಡ್ತಾರೆ. ನಮ್ಮ ಮನೆಯವ್ರಿಗಂತೂ ಜಾಸ್ತಿ ಖುಷಿ ಆಗೋದೇ ಇಲ್ಲ. ಏನಾದರೂ ಮಾಡಿಕೊಡ್ರಿ, ನೀವು ಎಷ್ಟಾರ ಮಾಡಿಕೊಡ್ರಿ, ಸುಮ್ಮನೆ ತಿನ್ನೋದು ಗಪ್ಪಾಗಿರೋದು. ಆದ್ರೆ ತನುಗ ಮನಗೆ ಸ್ವಲ್ಪ ಜಾಸ್ತಿ ಖುಷಿ ಆಗೋದ್ರಿ. ಮನು ಮಾತ್ರ ತಿನ್ನಂಗಿಲ್ಲಲ್ಲ, ಹಾಗಾಗಿ ಅವನೇನು ವಿಚಾರ ಮಾಡೋಕೆ ಹೋಗಿಲ್ಲ. ಈಗಿದ್ರೆ ನೋಡಿರಿ ಸಿಲಿಂಡ್ರೇ ಖಾಲಿ ಆಗ್ಬಿಟ್ಟು ಇನ್ನೂ ಪುರಿ ಮಾಡೋದು ಸ್ವಲ್ಪ ಇತ್ತು. ಈಗ ಜಸ್ಟ್ ಅಂದ್ರೆ ಇವತ್ತು 5 ಗಂಟೆಗೆ ತಂದು ಕೊಟ್ಟಿದ್ದು ಸಿಲಿಂಡ್ರ್ ನಂಬರ್ ಹಚ್ಚಿ 15 ದಿವಸ ಆಗಿತ್ತು. ಅಂದ್ರೆ ನಮ್ಮ ಮನೆ ದೂರ ಆಗುತ್ತಲ್ರಿ, ಅವರಿಗೆ ತಂದು ಕೊಡೋಕೆ ಬ್ಯಾಸರ ಬರುತ್ತೆ ಒಂದೇ ಮನೆ ಸಿಲಿಂದ. 15 ದಿವಸ ಆದಮೇಲೆ ಇವತ್ತು ತಂದು ಕೊಟ್ಟಾರೆ, ಇವತ್ತು ಸಿಲಿಂಡ್ರ್ ಖಾಲಿ ಆಯಿತು. ಅದೊಂದು ಚಲೋ ಆಯ್ತು ನೋಡಿರಿ. ನನ್ನ ಮಗನಿಗೆ ತನಕ್ಕಿಂತ ನಮ್ಗಿಂತ ಫಸ್ಟ್ ನಾಯಿಗದ ಜಾಸ್ತಿ ಕೇರ್ ನೋಡಿರಿ. ನಾವು ತಿಂತೀವೋ ಇಲ್ಲೋ ಗೊತ್ತಿಲ್ಲ, ಇನ್ನೂ ಪುರಿ ಮಾಡಿ ಇಟ್ಟಿದ್ದೀನಿ, ಇನ್ನೂ ಅರ್ಧ ಹಿಟ್ಟೈತಿ. ಫಸ್ಟ್ ಒಯ್ದು ನಾಯಿಗೆ ಹಾಕಕ್ಕೆ ತೊಗೊಂಡು ಹೋದ ನೋಡಿರಿ. ನನ್ನ ಮಗಳಿಗೆ ಸಿಲಿಂಡ್ರ್ ಹಚ್ಚೋದು ಕಲಿಬೇಕಂತ, ಹಾಗಾಗಿ ಪಾಪ ನಾನೇ ಹಚ್ತೀನಿ ರೀ. ಅದನ್ನ ಹೆಂಗೆ ಹಚ್ಚೋದು ಹೇಳ್ಕೊಡ್ರಿ, ನನಗೂ ಬರಬೇಕಲ್ಲ, ನನಗೂ ಗೊತ್ತಾಗಬೇಕಲ್ಲ ಅಂತ ಅನ್ನಕತ್ತಿದ್ಲು. ನಮ್ಮ ಮನೆಯವ್ರಿದ್ರೆ ಹಚ್ಚ ಅಂಥೇಳಿ ಹೇಳಿದ್ರು, ಆದ್ರೂ ಹಚ್ಚಕ್ಕೆ ಬರಂಗಿಲ್ಲ, ಫಸ್ಟ್ ಟೈಮ್ ಇರುತ್ತಲ್ಲ, ಗೊತ್ತಾಗಂಗಿಲ್ಲ. ನಾನು ಭಾಳ ದಿವಸದಿಂದ ಟ್ರೈ ಮಾಡಿಬಿಟ್ಟು ಕಲ್ತಿದ್ದು, ಅವ್ರು ಇಲ್ಲಾರ್ದಾಗ ಒಂದೊಂದು ಸಲ ಹಚ್ತೀನಿ ಅಷ್ಟೇ ರೀ. ಈಗ ಫೈನಲ್ಲಿ ಅಡುಗೆನೂ ರೆಡಿ ಐತೆ ನೋಡಿರಿ. ಅನ್ನನೂ ಒಗ್ಗರಣೆ ಹಾಕಿದೆ ಮತ್ತು ಪುರಿನೂ ಮುಗಿಸ್ಬಿಟ್ಟೆ ರೀ. ಇನ್ನು ತನೂ ಸ್ವಲ್ಪ ಮಾಡಾಕತ್ತಾಳ, ಒಂದು ಫ್ರೈ ಮಾಡಾಕತ್ತಾಳ. ಸಣ್ಣ ಸಣ್ಣ ಬೇಕಂತ ಈಗ ಪುರಿ, ಹಾಗಾಗಿ ಹಿಟ್ಟನ್ನು ಇಟ್ಟಿದ್ದೀನಿ, ಸಣ್ಣ ಸಣ್ಣ ಮಾಡ್ಕೊಂಡ್ಬಂದು ತಿನ್ನಕ್ರಿ. ಇನ್ನು ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಪ್ಲೇಟ್ ಹಚ್ಚಿ ಕೊಟ್ಬಿಡ್ತೀನಿ ರೀ. ಇನ್ನು ಎಲ್ಲರಿಗೂ ಪ್ಲೇಟ್ ಹಚ್ಚಿ ಮಸ್ತಾಗೆ ಅಮರ್ಖಂಡ ಮತ್ತು ಪುರಿ ಊಟ ಮಾಡೋದು ನೋಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.